Hi hello, welcome to my channel ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 163ರಲ್ಲಿ ಕಥೆಯನ್ನು ಮುಂದುವರಿಸೋಣ. ವಿಜಯ್ಗೆ ಟೀ ಕೊಟ್ಟು ಪಕ್ಕದಲ್ಲಿ ಕುಳಿತುಕೊಂಡು ಟೀ ಕುಡಿಯುತ್ತಿರುವ ಕೃತಿಕಾ ದೃಷ್ಟಿ ಫ್ಯಾನ್ ಗಾಳಿಗೆ ಹಾರಾಡುತ್ತಿರುವ ವಿಜಯ್ ಕೂದಲಿನ ಮೇಲೆ ಬಿತ್ತು. ಅವನ ಹೇರ್ ಕೈಯಿಂದ ಟಚ್ ಮಾಡುತ್ತಿದ್ದರೆ ವಿಜಯ್ ತಲೆ ತಿರುಗಿಸಿ ನೋಡಿದನು. ಈ ಕೂದಲೇನು ಈ ರೀತಿ ಆಗೋಗಿದೆ ಹುಲ್ಲಿನ ಥರ? ನೆಗ್ಲೆಕ್ಟ್ ಮಾಡಿದರೆ ಫುಲ್ ಎಕರೆ ಸ್ವಲ್ಪ ಅರ್ಧ ಎಕರೆ ಆಗೋಗುತ್ತದೆ. ಎಣ್ಣೆ ಹಚ್ಚುತ್ತಿಲ್ವಾ ಏನು ಎಂದು ಕೇಳಿದಳು. ಎಣ್ಣೆ ಹಚ್ಚುವುದು ನನಗೆ ಇಷ್ಟ ಇರುವುದಿಲ್ಲ ಎಂದು ಕುಡಿದ ಕಪ್ ಆಕೆಯ ಕೈಯಲ್ಲಿಟ್ಟು ಮುಖ ತಿರುಗಿಸಿಕೊಂಡು ಟಿವಿ ನೋಡುತ್ತಿದ್ದಾನೆ ವಿಜಯ್. ಎಣ್ಣೆ ಯಾಕೆ ಹಚ್ಚಿಕೊಳ್ಳುವುದಿಲ್ಲ ಅಂತ ನಾನು ನೋಡ್ತೀನಿ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಟೀ ಕುಡಿದು ಬಿಟ್ಟು ಕಿಚನ್ನಲ್ಲಿ ಕಪ್ಸಿಟ್ಟು ಎಣ್ಣೆ ಬಾಟಲೊಂದಿಗೆ ಅವನ ಮುಂದೆ ಪ್ರತ್ಯಕ್ಷವಾದಳು. ಏನು ಎಂದು ಕೇಳಿದನು ವಿಜಯ್ ಕಣ್ಣೆಗರಾಕುತ್ತಾ. ಕೃತಿಕಾ ಹಲ್ಲುಗಳು ಗಿಂಜಿ ಆಯಿಲ್ ಬಾಟಲ್ ತೋರಿಸುವಷ್ಟರಲ್ಲಿ ವಿಜಯ್ ಬೇಸರದಿಂದ ನೋಡುತ್ತಾ, ಹಚ್ಚಿಕೊಳ್ಳುವುದಿಲ್ಲ ಅಂತ ಹೇಳ್ದೆ ಅಲ್ವಾ, ಮತ್ತ್ಯಾಕೆ ತೆಗೆದುಕೊಂಡು ಬಂದೆ ಎಂದು ಹೇಳುತ್ತಿರುವಾಗಲೇ ಅವನ ಕೈಯನ್ನು ಪಟ್ಟಂತ ಎಳೆಯುವಷ್ಟರಲ್ಲಿ ಸೋಫಾದ ಮೇಲಿಂದ ಕೆಳಗಡೆಗೆ ಕುಳಿತುಕೊಂಡಂತೆ ಬಿದ್ದನು. ಅವನು ಎಚ್ಚೆತ್ತುವಷ್ಟರಲ್ಲೇ ಪಟ್ಟಂತ ಅವನ ಹಿಂದೆ ಸೋಫಾದ ಮೇಲೆ ಕುಳಿತುಕೊಂಡು ಕೂದಲನ್ನು ಹಿಡಿದುಕೊಂಡಳು. ಏ ರಾಕ್ಷಸಿ, ಕೋತಿಯ ಥರ ಕೂದಲನ್ನು ಆ ರೀತಿ ಕಿತ್ತಾಕ್ತೀಯ ಏನು? ಕೋತಿ ಎನ್ನುವ ಹೆಸರಿಗೆ ನ್ಯಾಯ ಮಾಡಬೇಕು ಅಲ್ವಾ, ಅದಕ್ಕೆ ಎಂದು ಆ ಕಡೆ ಈ ಕಡೆ ತಿರುಗಿಸುತ್ತಿರುವ ವಿಜಯ್ ತಲೆಯನ್ನು ಎರಡೂ ಕೈಗಳಿಂದ ಗಟ್ಟಿಯಾಗಿ ಹಿಡಿದುಕೊಂಡು, ನೀವು ನೀಟಾಗಿ ಎಣ್ಣೆ ಹಚ್ಚಿಸಿಕೊಳ್ಳದಿದ್ದರೆ ನನ್ನ ಕೈಯಲ್ಲಿ ನಿನ್ನ ಅರ್ಧ ಕೂದಲು ಗೋವಿಂದ ಎಂದಳು ತುಂಟನಗೆ ಬೀರುತ್ತ. ನಿನ್ನ ಮುಖ, ನೀನೋ ನಿನ್ನ ವೇಷಗಳು, ನಿನ್ನ ಆಸೆ ನಾನ್ಯಾಕೆ ಬೇಡ ಅನ್ಬೇಕು? ಅರ್ಧ ಗಂಟೆ ಕುಳಿತುಕೊಂಡು ಎಡ್ ಮಸಾಜ್ ಮಾಡದಿದ್ದರೆ ಆಗ ಆಗುತ್ತದೆ ನಿನ್ನ ಕೂದಲು ಅರ್ಧ. ವಿಜಯ್ ಮಾತುಗಳಿಗೆ ಕೃತಿಕಾ ಸಣ್ಣಗೆ ನಕ್ಕು ಎಣ್ಣೆ ತಲೆ ಮೇಲೆ ಹಾಕಿ ಎರಡೂ ಕೈಗಳಿಂದ ಮೃದುವಾಗಿ ಮಸಾಜ್ ಮಾಡುತ್ತಿದ್ದರೆ ಆಯಾಗಿ ಅನ್ನಿಸಿತು ವಿಜಯ್ಗೆ. ಪರವಾಗಿಲ್ಲ, ಕೋತಿ ವೇಷಗಳೇ ಅಂದುಕೊಂಡೆ, ಕೆಲಸಕ್ಕೆ ಬರುವ ಕೆಲಸಗಳು ಸಹ ನಿನಗೆ ಚೆನ್ನಾಗಿಯೇ ಬರುತ್ತವೆ ಅನ್ನ ಮಾತು ಎಂದನು ವಿಜಯ್. ಕೃತಿಕಾ ನಕ್ಕು, ನಿಮಗೆ ಹೇನುಗಳು ಇದ್ದಾವಾ ಎಂದು ಅವನ ತಲೆಯಲ್ಲಿ ನೋಡುತ್ತಿದ್ದರೆ, ನನಗೇನೂ ಇಲ್ಲ, ಒಂದು ವೇಳೆ ಇದ್ದರೆ ನಿನ್ನ ತಲೆಯಿಂದಲೇ ಹತ್ತಿರುತ್ತವೆ. ನನಗೂ ಸಹ ಇಲ್ಲ, ಒಂದು ವೇಳೆ ಇದ್ದರೂ ನನ್ನ ತಲೆಯಿಂದ ಕಿಲೋಮೀಟರ್ ದೂರದಲ್ಲಿರುವ ನಿಮ್ಮ ತಲೆ ಹತ್ತಿರಕ್ಕೆ ಬರುವಷ್ಟರಲ್ಲಿ ಸುಸ್ತಾಗಿ ಪಟ್ಟಂತ ಮೇಲಕ್ಕೆ ಹೋಗ್ತಾವೆ. ಕೃತಿಕಾ ಮಾತುಗಳಿಗೆ ವಿಜಯ್ ಜೋರಾಗಿ ನಕ್ಕು, ಕಿಲೋಮೀಟರಾ? ನಮ್ಮಿಬ್ಬರ ಮಧ್ಯೆ ಮೀಟರ್ ಸಹ ದೂರ ಇಲ್ವಲ್ಲ ಎಂದನು. ಅಂದರೆ ಅದು ಸಣ್ಣ ಪ್ರಾಣಿ ಅಲ್ವಾ, ಮೀಟರ್ ದೂರ ಸಹ ಕಿಲೋಮೀಟರ್ ಅನ್ನಿಸುತ್ತದೆ ಎಂದಳು. ಸೋಪನ್ನಿ ಎಂದು ವಿಜಯ್ ನಗುತ್ತಿದ್ದರೆ ಸೈಡಿಗೆ ಬಗ್ಗಿ ಅವನನ್ನು ಪ್ರೀತಿಯಿಂದ ನೋಡುತ್ತಾ ಮಸಾಜ್ ಮಾಡುತ್ತಿದ್ದಾಳೆ ಕೃತಿಕಾ.
ಸಾಕ್ಷಿಯವರು ಮನೆಗೆ ರೀಚ್ ಆಗುವಷ್ಟರಲ್ಲಿ ಅವರಿಗಿಂತಲೂ ಮುಂಚೆ ಮನೆಗೆ ತಲುಪಿದ ಸುಮಿತ್ರಾ ಆರತಿ ತಟ್ಟೆಯೊಂದಿಗೆ ಬಾಗಿಲ ಹತ್ತಿರ ರೆಡಿಯಾಗಿ ಇದ್ದರೆ ಸುಮಿತ್ರಾ ಸುತ್ತಲೂ ಸೇರಿ ಮಗುವನ್ನು ನೋಡುವುದಕ್ಕೆ ಎಕ್ಸೈಟಿಂಗ್ ಆಗಿ ಎದುರು ನೋಡುತ್ತಿದ್ದಾರೆ ಜಯಂತಿ ಫ್ಯಾಮಿಲಿ ಮತ್ತೆ ಹತ್ತಿರ ಸಂಬಂಧಿಕರು. ಸಿದ್ಧಾರ್ಥ್ ಕಾರು ಇಳಿದು ಸಾಕ್ಷಿಯನ್ನು ಹುಷಾರಾಗಿ ಇಳಿಸಿ ಮಗುವಿನೊಂದಿಗೆ ಒಳಗಡೆಗೆ ನಡೆಯುತ್ತಿದ್ದರೆ ಬಲೂನ್ಸ್ ಲೈಟ್ಸ್ನೊಂದಿಗೆ ಹೊಳೆಯುತ್ತಿರುವ ಮನೆಯನ್ನು ಗಾರ್ಡನ್ನನ್ನು ಸಂತೋಷದಿಂದ ನೋಡುತ್ತಾ ನಿಧಾನವಾಗಿ ಹೆಜ್ಜೆಗಳು ಹಾಕಿದಳು ಸಾಕ್ಷಿ. ಮೂರು ಜನಕ್ಕೆ ದೃಷ್ಟಿ ತೆಗೆದು ಆರತಿ ಕೊಟ್ಟಳು ಸುಮಿತ್ರಾ. ನಗುತ್ತಾ ತಮ್ಮ ಕಡೆಗೆ ನೋಡುತ್ತಿರುವ ಎಲ್ಲರನ್ನೂ ನೋಡುತ್ತಾ ಒಳಗಡೆಗೆ ನೋಡಿದ ಸಾಕ್ಷಿ ಒಳಗಡೆ ಮಾಡಿರುವ ಡೆಕೋರೇಷನ್ ನೋಡಿದ ತಕ್ಷಣ ಸರ್ಪ್ರೈಸ್ ಆಗಿ ಆಕೆಯ ಮುಖ ಬಲ್ಪಿನಂತೆ ಹೊಳೆಯಿತು. ಮಾರಿಗೋಲ್ಡ್ ಹೂವಿನ ದಳಗಳೊಂದಿಗೆ ಬಾಗಿಲಿಂದ ಹಿಡಿದು ಅವರ ರೂಮಿನ ತನಕ ದಾರಿಯಂತೆ ಮಾಡಿ ಆ ದಾರಿಯ ಮೇಲೆ ಬಾಗಿಲು ಹತ್ತಿರ ಪ್ಲೇಟ್ನಲ್ಲಿ ಕೆಂಪು ನೀರು, ಹರಡಿರುವ ವೈಟ್ ಕ್ಲಾತ್, ನಂತರ ಹೆಜ್ಜೆ ಹೆಜ್ಜೆಗೂ ಗುಲಾಬಿ ದಳಗಳಿಂದ ಲವ್ ಸಿಂಬಲ್ಸ್ ಡೆಕೋರೇಟ್ ಮಾಡಿ ದಾರಿಯ ಎರಡೂ ಬದಿಗಳಲ್ಲಿ ಕ್ಯಾಂಡಲ್ಸ್ ಲೈಟ್ ಏರ್ಪಾಟು ಮಾಡಿದ್ದಾರೆ. ಹಿಂದೆ ಗೋಡೆಗೆ ಬಲೂನ್ಸ್ ತೋರಣ, ಅದರ ಕೆಳಗೆ welcome home ಎಂದು ಲೆಟರ್ ಬಲೂನ್ಸ್ ಪ್ಲೇಸ್ ಮಾಡಿ ಅದರ ಕೆಳಗೆ ಮಗು ನಗುತ್ತಿರುವ ಕ್ಯೂಟ್ ಫೋಟೋಸ್ ಅಂಟಿಸಿದ್ದಾರೆ. ಆ ಡೆಕೋರೇಷನ್ಗೆ ಸಾಕ್ಷಿಯೊಂದಿಗೆ ಸಿದ್ಧಾರ್ಥ್ ಸಹ ಸರ್ಪ್ರೈಸ್ ಆದನು. ನಿತ್ಯ, ಆಕಾಶ್, ರಿತ್ವಿಕ್ ಮೂರು ಜನ ಸೇರಿ ಬೇಬಿಗೆ welcome plan ಮಾಡುತ್ತಿದ್ದಾರೆ ಅಂತ ಗೊತ್ತು. ಆದರೆ ಕಡಿಮೆ ಸಮಯದಲ್ಲಿ ಇಷ್ಟೊಂದು ಬ್ಯೂಟಿಫುಲ್ಲಾಗಿ welcome ಹೇಳ್ತಾರೆ ಅಂತ ಸಿದ್ಧಾರ್ಥ್ ಸಹ ಊಹಿಸಿರಲಿಲ್ಲ. ನಗುತ್ತಾ ಅವರ ಕಡೆ ನೋಡಿದನು. ಪುಟ್ಟ ಕೃಷ್ಣ welcome home ಎಂದು ನಿತ್ಯ ರಿತ್ವಿಕ್ ಕಿರ್ಚುತ್ತಾ ಪಾರ್ಟಿ ಪಾಪರ್ಸ್ ಬ್ಲಾಸ್ಟ್ ಮಾಡಿದರೆ ಒಳ್ಳೆ ನಿದ್ದೆಯಲ್ಲಿದ್ದ ಮಗು ಬೆಚ್ಚಿ ಬಿದ್ದು ಎದ್ದು ತಣುಕು ಮಿಣುಕು ಅಂತ ಹೊಳೆಯುತ್ತಿರುವ ಲೈಟ್ಸ್ಗೆ ಕಣ್ಣುಗಳು ತೆರೆದು ಮೊದಲ ಬಾರಿ ತನ್ನ ಮನೆಯನ್ನು ನೋಡುತ್ತಿದ್ದಾನೆ. ಹ್ಯಾಪಿಯಾಗಿ ನಗುತ್ತಾ ಮೂರು ಜನ ಬಲಗಾಲಿನೊಂದಿಗೆ ಒಳಗಡೆಗೆ ಹೆಜ್ಜೆ ಇಟ್ಟರು. ಮಗುವಿನ ಪುಟ್ಟ ಪಾದಗಳನ್ನು ಕೆಂಪು ನೀರಿನಲ್ಲಿ ಮುಳುಗಿಸಿ ಆ ಬಿಳಿ ಬಟ್ಟೆಯ ಮೇಲೆ ಪ್ರಿಂಟ್ ಹಾಕಿ ಲವ್ ಸಿಂಬಲ್ಸ್ ಮೇಲೆ ಹಿಂದ ಹೆಜ್ಜೆಗಳು ಹಾಕಿಕೊಳ್ಳುತ್ತಾ ಹೋಗುತ್ತಿದ್ದರೆ ಆ ದೃಶ್ಯವನ್ನೆಲ್ಲ ವಿಡಿಯೋ ತೆಗೆಯುತ್ತಿದ್ದಾನೆ ರಿತ್ವಿಕ್. ಆ ಹೂಗಳ ದಾರಿ ಮೇಲಿಂದ ನಡೆಯುತ್ತಾ ತನ್ನ ರೂಮಿನ ಬೆಡ್ ಹತ್ತಿರಕ್ಕೆ ಹೋದರು. ಬೆಡ್ ತುಂಬ ಬಲೂನ್ಸ್ ಆಟಿಕೆಗಳು ಇದ್ದು ಬೆಡ್ ಮಧ್ಯದಲ್ಲಿ ಮಗು ಮಲಗುವಷ್ಟು ದೊಡ್ಡದಾಗಿ ರೆಡ್ ರೋಸ್ ಪೆಟಲ್ಸ್ನಿಂದ ಇರುವ ಲವ್ ಸಿಂಬಲ್ ಮೇಲೆ ಮಗುವನ್ನು ಮಲಗಿಸಿ ಸಂತೋಷದಿಂದ ನೋಡುತ್ತಿದ್ದರೆ ಗೋಡೆಗಳ ಮೇಲೆ ಕಾಣಿಸುತ್ತಿರುವ ಮಕ್ಕಳ ಬೊಂಬೆಗಳನ್ನು ನೋಡಿ ಕೈಗಳು ಕಾಲುಗಳು ಆಡಿಸುತ್ತಾ ಮುದ್ದಾಗಿ ನಗುತ್ತಿದ್ದಾನೆ ಮಗು. ಒಳಗಡೆಗೆ ಬಂದ ಜಯಂತಿ ಸಾಕ್ಷಿಯನ್ನು ಪ್ರೀತಿಯಿಂದ ನೋಡುತ್ತಾ ನನ್ನ ಬಂಗಾರ ಎಂದು ಅಪ್ಪಿಕೊಂಡು ಹಣೆಯ ಮೇಲೆ ಮುತ್ತನ್ನು ಇಟ್ಟಳು. ಸಾಕ್ಷಿ ನಗುತ್ತಾ ನೋಡುತ್ತಿದ್ದರೆ ನಿಮ್ಮ ಅತ್ತೆ ಬಯಸಿದಂತೆ ಮೊಮ್ಮಗನನ್ನು ಕೊಟ್ಟಿದ್ದೀಯ ಎಂದು ನಗುತ್ತಾ ಮಗುವನ್ನು ಕೈಗಳಲ್ಲಿ ಎತ್ತುಕೊಂಡಳು.
ಬಂದ ಅತಿಥಿಗಳೆಲ್ಲ ಒಬ್ಬರ ನಂತರ ಒಬ್ಬರು ಮಾತನಾಡಿಸುತ್ತಿದ್ದರೆ ಒಂದು ಗಂಟೆ ಸಮಯ ತಿಳಿಯದಂತೆಯೇ ಕಳೆದು ಹೋಯಿತು. ಮಗು ಹಾಲ್ನಲ್ಲಿ ಎಲ್ಲರ ಕೈಗಳಲ್ಲಿ ಸುತ್ತಾಡುತ್ತಿದ್ದರೆ ನಿಶ್ಶಕ್ತಿಯಾಗಿರುವ ಸಾಕ್ಷಿಯನ್ನು ರೆಸ್ಟ್ ತೆಗೆದುಕೊಳ್ಳುವುದಕ್ಕೆ ಹೇಳಿ ಮಲಗಿಕೊಂಡಿರುವ ಆಕೆಯ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಸಿದ್ಧಾರ್ಥ್ ಮೇಲಕ್ಕೆ ಎದ್ದೇಳುತ್ತಿದ್ದರೆ ಅವನ ಕಾಲರ್ ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದು ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟ Sakshi, thank you so much Siddu ಎಂದಳು ಎಮೋಷನಲ್ ಆಗಿ. ಸಿದ್ಧಾರ್ಥ್ ಪ್ರೀತಿಯಿಂದ ಆಕೆಯ ತಲೆಯನ್ನು ಸವರಿ, ಲವ್ you, ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೋ, ಇನ್ನೊಂದು ಗಂಟೆಯಲ್ಲಿ ಹೊರಡೋಣ ಎಂದು ಹೇಳಿದನು. ಸರಿ ಎಂದು ಸಾಕ್ಷಿ ತಲೆಯಾಡಿಸಿ ಕಣ್ಣುಗಳು ಮುಚ್ಚಿಕೊಂಡರೆ ಬಾಗಿಲು ಹತ್ತಿರಕ್ಕೆ ಹಾಕಿ ಹಾಲ್ನೊಳಕ್ಕೆ ಬಂದನು ಸಿದ್ಧಾರ್ಥ್. ಕಾರಿನ ಸೌಂಡ್ ಕೇಳಿಸಿ ಹಾಲ್ನಲ್ಲಿ ಕುಳಿತುಕೊಂಡಿದ್ದ ಕೃತಿಕಾ ಹೊರಗಡೆಗೆ ಬಗ್ಗಿ ನೋಡಿ ಒಳಗಡೆಗೆ ಬರುತ್ತಿರುವ ಕಿರಣ್ಣನ್ನು ನೋಡಿ ಆಯಣ್ಣ ಎಂದು ನಗುತ್ತಾ ಮಾತನಾಡಿಸಿದಳು. ಆಯ್ ಕೃತಿ, ಇವನೆಲ್ಲಿ ಎಂದು ಸುತ್ತಲೂ ನೋಡುತ್ತಿದ್ದರೆ ಆಯ್ ಕಣೋ ಎನ್ನುತ್ತಾ ಅವನನ್ನು ಅಪ್ಪಿಕೊಂಡನು ವಿಜಯ್. ಟಿಪ್ ಟಾಪ್ ಆಗಿ ರೆಡಿಯಾಗಿದ್ದೀಯಾ, ಎಲ್ಲಿಗೆ ಹೋಗ್ತಾ ಇದ್ದೀಯಾ ಎಂದು ಕೇಳಿದನು ವಿಜಯ್. ಸಿದ್ಧಾರ್ಥ್ ಮನೆಯಲ್ಲಿ ಪಾರ್ಟಿ ಇದೆ ಅಲ್ವಾ, ನಿಮ್ಮನ್ನು ಸಹ ಬರಕ್ಕೆ ಹೇಳಿದ್ನಲ್ವಾ, ಬರ್ತಾ ಇದ್ದೀರಾ ಎಂದು ಕೇಳಿ ವಿಜಯ್ ಏನು ಹೇಳ್ತಾನೆ ಅಂತ ಕಿರಣ್ ಅವನನ್ನೇ ನೋಡುತ್ತಿದ್ದರೆ ಕೃತಿಕಾ ಸಹ ವಿಜಯ್ ಉತ್ತರಕ್ಕೋಸ್ಕರ ನೋಡುತ್ತಿದ್ದಾಳೆ. ವಿಜಯ್ ಕೆಲವು ಕ್ಷಣಗಳ ಮೌನದ ನಂತರ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು, ಪಾರ್ಟಿಗೆ ಕರೆಯುವುದು ಸಿದ್ಧಾರ್ಥ್ ಒಳ್ಳೆಯತನ, ಆದರೆ ಹೋಗದೇ ಇರುವುದು ನನ್ನ ಸಂಸ್ಕಾರ ಎಂದನು. ಕಿರಣ್ ಕೃತಿಕಾ ಕ್ವೆಶ್ಚನ್ ಮಾರ್ಕ್ ಮುಖದೊಂದಿಗೆ ನೋಡುತ್ತಿದ್ದರೆ, ಹೌದು, ನಿಮ್ಮ ಥರಾನೇ ಸಿದ್ಧಾರ್ಥ್ ಪಾರ್ಟಿಗೆ ಬರಬೇಕು ಅಂತ, ಮಗುವನ್ನು ನೋಡಬೇಕು ಅಂತ ನನಗೂ ಇದೆ. ಬಟ್ ನಾನು ಬರದೇ ಇರುವುದೇ ಎಲ್ಲರಿಗೂ ಒಳ್ಳೆಯದು, ಮುಖ್ಯವಾಗಿ ಸಾಕ್ಷಿಗೆ. ಸಾಕ್ಷಿ ಸಿದ್ಧಾರ್ಥ್ ನಮ್ಮ ಮನೆಗೆ ಬಂದರೆ ಅಮ್ಮನವರು ಏನೂ ಅನ್ನುವುದಿಲ್ಲ, ಅರ್ಥ ಮಾಡಿಕೊಳ್ಳುತ್ತಾರೆ. ಇನ್ಫ್ಯಾಕ್ಟ್ ತುಂಬ ಹ್ಯಾಪಿಯಾಗಿ ಫೀಲ್ ಆಗ್ತಾರೆ. ಬಟ್ ಸಾಕ್ಷಿ ಪರಿಸ್ಥಿತಿ ಆ ರೀತಿಯಲ್ಲ. ಆಕೆ ಇರುವುದು ಅತ್ತೆ ಮನೆಯಲ್ಲಿ. ಸಿದ್ಧಾರ್ಥ್ ನನ್ನನ್ನು ಪಾಸಿಟಿವ್ ಆಗಿ ರಿಸೀವ್ ಮಾಡಿಕೊಂಡಂತೆ ಆಂಟಿ ರಿಸೀವ್ ಮಾಡಿಕೊಳ್ಳುತ್ತಾರೆ ಅಂತ ನಾನು ಅಂದುಕೊಳ್ಳುತ್ತಿಲ್ಲ. ಆಂಟಿ ನಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಮನಸ್ಸಿನಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಫೀಲಿಂಗ್ ಇಲ್ಲದೆ ಫ್ರೀಯಾಗಿ ಇದ್ದಿದ್ದರೆ ಕೃಷ್ಣ ಪ್ರಸಾದ್ ಅಂಕಲ್ರವರ ಜೊತೆ ಆಕೆನೂ ನನ್ನ ಮದುವೆಗೆ ಬರ್ತಾ ಇದ್ರು. ಬಟ್ ಬರಲಿಲ್ಲ ಅಂದರೆ ಆಕೆ ಮೈಂಡ್ನಲ್ಲಿ ಏನೋ ಇದ್ದಂತೆ ಅಲ್ವಾ? ಈಗ ನಾನು ಡೈರೆಕ್ಟಾಗಿ ಮನೆಗೆ ಹೋದರೆ ಎಲ್ಲರ ಮುಂದೆ ನನ್ನನ್ನು ಏನಾದರೂ ಅಂದರೂ ನಾನು ಫೀಲ್ ಆಗುವುದಿಲ್ಲ. ಬಟ್ ನನ್ನಿಂದ ಸಾಕ್ಷಿ ಮಾತುಗಳು ಕೇಳಬೇಕಾಗಿ ಬಂದರೆ ನಾನು ಸಹಿಸಲಾರೆನು. ಹ್ಯಾಪಿಯಾಗಿ ಇರುವ ಆಕೆ ಲೈಫ್ನಲ್ಲಿ ನಾನು ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡಬೇಕು ಅಂತ ಅಂದುಕೊಳ್ಳುತ್ತಿಲ್ಲ. ತಪ್ಪದೆ ಎದುರು ಬೀಳಬೇಕಾದ ಪರಿಸ್ಥಿತಿ ಬಂದರೆ ವಿನಃ ಸಾಕ್ಷಿಗೆ ಎದುರು ಬೀಳದೇ ಇರುವುದಕ್ಕೆ ಪ್ರಯತ್ನಿಸುತ್ತೇನೆ ಎಂದನು. ಆ ಮಾತುಗಳು ಹೇಳುತ್ತಿರುವಾಗ ಅವನ ಮನಸ್ಸು ಎಷ್ಟು ಯಾತನೆಯನ್ನು ಅನುಭವಿಸಿತು ಅಂತ ಅವನಿಗೆ ಗೊತ್ತು.
ಕೃತಿಕಾ ದುಃಖದಿಂದ ವಿಜಯ್ ಕಡೆ ನೋಡುತ್ತಿದ್ದರೆ ಕಿರಣ್ ವಿಜಯ್ ಭುಜದ ಮೇಲೆ ತಟ್ಟಿ, ನೀನು ಹೇಳುತ್ತಿರುವುದು ಕರೆಕ್ಟೇ ಕಣೋ ಎಂದು ಭುಜದ ಮೇಲೆ ಕೈಯನ್ನು ತೆಗೆದು ಹತ್ತಿರಕ್ಕೆ ತೆಗೆದುಕೊಂಡನು. ಸುದೀಪ್ನಿಂದ ಕಾಲ್ ಬಂದಿದ್ದರಿಂದ ಪಿಕ್ ಮಾಡಿದನು ಕಿರಣ್. ಸ್ಟಾರ್ಟ್ ಆಗಿದ್ದೀಯೇನೋ? ಆಗ್ತಾ ಇದ್ದೀನಿ ಕಣೋ. ವಿಜಯ್ರವರು ಬರ್ತಾ ಇದ್ದಾರಾ? ಇಲ್ಲ ಕಣೋ. ಸರಿ, ನಾನು ಈಗ ತಾನೇ ಹೊರಟಿದ್ದೀನಿ, ನೀನು ಬಂದ್ಬಿಡು ಎಂದು ಸುದೀಪ್ ಫೋನ್ ಇಟ್ಟರೆ, ಬಾಯ್ ಕಣೋ, ಇಬ್ಬರೂ ಹ್ಯಾಪಿಯಾಗಿ ಇರಿ ಎಂದು ಎದ್ದು ವಿಜಯ್ನನ್ನು ಅಪ್ಪಿಕೊಂಡು, ಬಾಯ್ ಕೃತಿ, ನಮ್ಮ ವಿಜಯ್ ಸ್ವಲ್ಪನಾದರೂ ದಾರಿಗೆ ಬಂದಿದ್ದಾನಾ ಎಂದು ಕೇಳಿದನು ನಗುತ್ತಾ. ಕೃತಿಕಾ ಸಣ್ಣಗೆ ನಗುತ್ತಾ ವಿಜಯ್ ಕಡೆ ನೋಡುವಷ್ಟರಲ್ಲಿ ಏನು ಹೇಳ್ತಾಳೆ ಅಂತ ಆಕೆಯನ್ನೇ ನೋಡುತ್ತಿದ್ದ ವಿಜಯ್ ನೋಟ ತಿರುಗಿಸಿಕೊಂಡು, ನಾನು ದಾರಿಗೆ ಬರುವುದರ ಬಗ್ಗೆ ಮತ್ತೆ ಮಾತನಾಡಿಕೊಳ್ಳೋಣ. ನಿನ್ನ ಅತ್ತೆ ಮನೆಗೆ ದಾರಿ ಏನಾಯಿತು? ನಿಮ್ಮ ಮಾವನ ಜೊತೆ ಮಾತನಾಡ್ದ, ಒಪ್ಪಿಕೊಂಡ್ರಾ ಎಂದು ಕೇಳಿದನು ಕಿರಣ್ ಜೊತೆ ಹೊರಗಡೆಗೆ ನಡೆಯುತ್ತಾ. ಕಿರಣ್ ಸಣ್ಣಗೆ ನಿಟ್ಟುಸಿರು ಬಿಡುತ್ತಾ, ನಮ್ಮ ಮಾವ ಸಹ ನಿನ್ನ ಥರ ಆಟವಾದಿ, ಸಂಬಂಧದಲ್ಲಿ ಮಾಡುವುದಿಲ್ಲವಂತೆ. ಆತನ ಫ್ರೆಂಡ್ ಮಗ ಆಸ್ಟ್ರೇಲಿಯಾದಲ್ಲಿ ಇರ್ತಾ ಇದ್ದಾನಂತೆ, ಅವನಿಗೆ ಕೊಡಬೇಕು ಅಂತ ತುಂಬ ತಾಪತ್ರಯಪಟ್ಟನು. ಭಾವನೊಂದಿಗೆ ಮದುವೆ ಮಾಡದಿದ್ದರೆ ಸಾಯ್ತೀನಿ ಅಂತ ಮಹಿಮಾ, ಒಪ್ಪಿಕೊಳ್ಳದಿದ್ದರೆ ಕರೆದುಕೊಂಡು ಹೋಗಿ ಮದುವೆ ಮಾಡಿಕೊಳ್ಳುತ್ತೇನೆ ಅಂತ ನಾನು. ಇಬ್ಬರೂ ಸ್ವಲ್ಪ ಜೋರಾಗಿ ಹೇಳುವಷ್ಟರಲ್ಲಿ ಬೇರೆ ದಾರಿಯಿಲ್ಲದೆ ಸ್ವಲ್ಪ ದಾರಿಗೆ ಬಂದಿದ್ದಾನೆ. ಮತ್ತೆ ಇನ್ನೊಂದು ಚರ್ಚೆಯಲ್ಲಿ ಆತನ ಪಂಥ ಹಠ ಕ್ಲೋಸ್ ಆಗಿ ನಮ್ಮ ಮದುವೆಯ ಪುಸ್ತಕ ಓಪನ್ ಆಗುತ್ತದೆ ಎಂದನು ನಗುತ್ತಾ. ಆ ನಗುವಿನೊಂದಿಗೆ ತಮ್ಮ ನಗುವನ್ನು ಸೇರಿಸಿದರು ವಿಜಯ್ ಕೃತಿಕಾ. ಬಾಯ್ ಕಣೋ, ಬಾಯ್ ಕೃತಿ, ಬಾಯ್ ಅಣ್ಣ. ಕಿರಣ್ ಹೊರಟು ಹೋದರೆ ವಿಜಯ್ ಕೃತಿಕಾಳೊಂದಿಗೆ ಒಳಗಡೆಗೆ ನಡೆಯುತ್ತಾ, ನೀನೇನು ಕಿರಣ್ಣನ್ನು ಹೊಸದಾಗಿ ಅಣ್ಣ ಅಂತ ಕರೆಯುತ್ತಿದ್ದೀಯಾ, ಇದು ಯಾವಾಗ್ಲಿಂದ ಎಂದು ಕೇಳಿದನು. ಮಹೇಶ್ ಅವರ ರಿಸೆಪ್ಷನ್ ಪಾರ್ಟಿಗೆ ಹೋಗಿದ್ವಿ ಅಲ್ವಾ, ಆಗ್ಲಿಂದ. ಸರ್ ಎನ್ನುವ ಕೂಗು ದೂರದವರು ಅಂತ ಅನ್ನಿಸುತ್ತದೆ, ಅದೇ ಬಂಧದಿಂದ ಕರೆದರೆ ಎಲ್ಲರೂ ಎಷ್ಟೊಂದು ಕ್ಲೋಸ್ ಆಗಿ ಅನ್ನಿಸುತ್ತಾರೆ. ಮಹಿಮಾ ನಿಮ್ಮನ್ನು ಅಣ್ಣ ಅಂತ ಕರೆಯುತ್ತಾಳೆ ಅಲ್ವಾ, ಅದಕ್ಕೆ ನಾನು ಕಿರಣ್ ಸರ್ನನ್ನು ಅಣ್ಣ ಅಂತ ಕರೆಯುತ್ತಿದ್ದೇನೆ. ಸುದೀಪಣ್ಣ, ಆಕಾಶಣ್ಣ, ಸಿದ್ಧಾರ್ಥ್ ಬಾವ, ವಿಕ್ರಮ್ ಬಾವ, ಮಹೇಶ್ ಬಾವ ಎನ್ನುತ್ತಿದ್ದರೆ ತುಂಬ ಚೆನ್ನಾಗಿ ವರಸೆಗಳಿಂದ ಕರೆಯುತ್ತಿದ್ದೀಯಾ ಎಂದನು ವಿಜಯ್. ಹಾಗೆ ಎಂದು ಕೃತಿಕಾ ಗ್ಯಾಪ್ ಕೊಡುವಷ್ಟರಲ್ಲಿ ಆ ಹಾಗೆ ಎಂದು ಸಣ್ಣಗೆ ನಗುತ್ತಾ ಕೇಳಿದನು ವಿಜಯ್. ಹಾಗೆ ದರ್ಶನ್ ಬಾವ ಎಂದು ಕೃತಿಕಾ ವಿಜಯ್ನನ್ನು ಓರಿಯಾಗಿ ನೋಡುತ್ತಾ ಹೇಳುವಷ್ಟರಲ್ಲಿ ಅರಳಿಕೊಂಡಿರುವ ವಿಜಯ್ ತುಟಿಗಳು ತಕ್ಷಣ ಮುದುಡಿಕೊಂಡವು. ಕೃತಿಕಾ ಅವನ ಮುಖದಲ್ಲಿ ಬದಲಾಗುತ್ತಿರುವ ಭಾವನೆಗಳನ್ನು ಗಮನಿಸುತ್ತಲೇ, ತುಂಬ ಚೆನ್ನಾಗಿ ವರಸೆಗಳಿಂದ ಕರೆಯುತ್ತಿದ್ದೇನೆ ಅಲ್ವಾ ಎಂದಳು ನಗುತ್ತಾ. ಅಣ್ಣನ ಫ್ರೆಂಡನ್ನು ಅಣ್ಣ ಅಂತ ಕರೆಯದೆ ಭಾವ ಏನು?
ವಿಜಯ್ ಸಣ್ಣಗೆ ಗೊಣಗಿಕೊಂಡು ಮುಖ ತಿರುಗಿಸಿಕೊಂಡರೆ, ದರ್ಶನ್ ನನಗೂ ಸಹ ಫ್ರೆಂಡೆ, ಹೆಸರು ಹಿಡಿದು ಕರೆಯುತ್ತೇನೆ. ನನ್ನನ್ನು ಇಷ್ಟಪಟ್ಟು ಮದುವೆ ಮಾಡಿಕೊಳ್ಳಬೇಕು ಅಂತ ಅಂದುಕೊಂಡವನನ್ನು ಅಣ್ಣ ಅಂದರೆ ಅರ್ಟಾಗ್ತಾನೆ ಅಲ್ವಾ, ಅದಕ್ಕೆ ಭಾವ ಅಂದೆ, ಕರೆಯಬಾರದಾ ಎಂದು ಕೃತಿಕಾ ಬರುತ್ತಿರುವ ನಗುವನ್ನು ತಡೆದುಕೊಂಡು ಮುಗ್ಧವಾಗಿ ಮುಖ ಇಟ್ಟು ಕೇಳುತ್ತಿದ್ದರೆ ವಿಜಯ್ ಆಕೆಯನ್ನು ದಿಟ್ಟಿಸಿ ನೋಡಿ, ನಿನಗೆ ಯಾರನ್ನು ಯಾವ ರೀತಿ ಕರೆಯಬೇಕು ಅಂತ ಅನ್ನಿಸಿದರೆ ಆ ರೀತಿ ಕರೆದುಕೋ ಎಂದು ಹೇಳಿ ಟೆರೆಸ್ ಮೇಲಕ್ಕೆ ಹೋಗುತ್ತಿದ್ದರೆ ಕೃತಿಕಾ ಅವನನ್ನು ನೋಡಿ ನಗುತ್ತಾ, ನಮ್ಮ ಹೀರೋರವರಿಗೆ ಜಲಸಿ ಸ್ಟಾರ್ಟ್ ಆದಂಗಿದೆಯೇ, ಜಲಸಿ ಪಡುತ್ತಿದ್ದರೆ ಎಷ್ಟು ಕ್ಯೂಟಾಗಿ ಕಾಣುತ್ತಿದ್ದಾರೋ ಎಂದು ಸಂಭ್ರಮ ಪಡುತ್ತಾ ಒಂದು ಫ್ಲೈಯಿಂಗ್ ಕಿಸ್ ಕೊಟ್ಟಳು. ಜಲಸಿ ಫೀಲ್ ಆಗುತ್ತಿದ್ದಾರೆ ಅಂದರೆ ಎಷ್ಟೋ ಅಷ್ಟು ನನ್ನ ಮೇಲೆ ಪ್ರೀತಿ ಇದ್ದಂಗೆ ಅಲ್ವಾ? ಪ್ರೀತಿ ಅಂದರೆ ಅತಿ ಆಸೆ ಆಗುತ್ತೇನೋ, ಅಟ್ಲೀಸ್ಟ್ ಇಷ್ಟ ಪ್ರಾರಂಭವಾಗಿದೆಯಾ ಏನೋ, ಬಟ್ ಈ ಫೀಲಿಂಗ್ ಚೆನ್ನಾಗಿದೆ. ಬೇಸಿಗೆ ಕಾಲದಲ್ಲಿ ಒಣಗಿ ಹೋದ ಗಿಡ ಮಳೆಗೆ ಮತ್ತೆ ಚಿಗುರಿಸಿದಂತೆ ಈ ಬೇಸಿಗೆ ಕಾಲ ಮುಗಿದು ಆ ಮಳೆಗಾಲ ಪ್ರಾರಂಭವಾಗುವಷ್ಟರಲ್ಲಿ ನನ್ನ ಪ್ರೀತಿಯ ಮಳೆ ನನ್ನ ಗಂಡನ ಮೇಲೆ ಸುರಿಸಿ ಕಲ್ಲು ಬಂಡೆಯಂತಹ ಅವರ ಮನಸ್ಸು ಚಿಗುರಿಸುವ ಥರ ಮಾಡಿದರೆ, ಆನಂತರ ಅವರ ಪ್ರೀತಿಯ ಮಳೆ ನನ್ನ ಮೇಲೆ ಸುರಿದು ನನ್ನ ಮನಸ್ಸು ಸಹ ಚಿಗುರಿಸುತ್ತದೆ. ಹಬ್ಬ, ಊಹಿಸಿಕೊಂಡ್ರೇನೆ ಎಷ್ಟು ಚೆನ್ನಾಗಿದೆ ಎಂದು ಎರಡೂ ಕೈಗಳನ್ನು ಕೆನ್ನೆಗಳ ಮೇಲೆ ಇಟ್ಟುಕೊಂಡು ಸಂತೋಷ ಪಡುತ್ತಾ, ಕೃತಿ, ನಿನ್ನಲ್ಲಿ ಒಳ್ಳೆ ಕವಯಿತ್ರಿ ಇದ್ದಾಳೆ ಕಣೆ, ಶಬಾಷ್ ಎಂದು ತನ್ನ ಭುಜದ ಮೇಲೆ ತಾನೇ ಹೊಡೆದುಕೊಂಡು ಈ ಸುಂದರವಾದ ಕವಿತೆಯನ್ನು ನಮ್ಮ ಡೈರಿಯಲ್ಲಿ ಬರೆಯಬೇಕು ಎಂದು ಲೇಡಿ ಬೆಕ್ಕಿನಂತೆ ಜಂಪ್ ಮಾಡುತ್ತಾ ತನ್ನ ರೂಮಿನೊಳಕ್ಕೆ ಹೋದಳು. ಆಯ್ ಸಾಕ್ಷಿ, ಕಂಗ್ರಾಟ್ಸ್ ಎಂದು ಶುಭ ನಗುತ್ತಾ ಸಾಕ್ಷಿಯನ್ನು ಅಪ್ಪಿಕೊಂಡು ಆಕೆ ಕೈಯಲ್ಲಿದ್ದ ಮಗುವನ್ನು ಎತ್ತಿಕೊಂಡಳು. ಚಿನ್ನಮ್ಮ, ಈ ಪುಟ್ಟ ಪಾಪನನ್ನು ನೋಡು ಎಂದು ಸುದೀಪ್ ಕೈಯಲ್ಲಿದ್ದ ತನ್ನ ಮಗಳು ನಿರ್ವಿಕಾಗೆ ತೋರಿಸುತ್ತಿದ್ದರೆ ಮಗುವಿನ ಕೈಯನ್ನು ಹಿಡಿದುಕೊಂಡು ಸಣ್ಣಗೆ ಮುತ್ತನ್ನು ಕೊಟ್ಟಳು ನಿರ್ವಿಕಾ. How cute ಎಂದು ಎಲ್ಲರೂ ನಗುತ್ತಾ ನೋಡುತ್ತಿದ್ದರೆ ಮಗಳನ್ನು ಸೋಫಾದಲ್ಲಿ ಕುಳಿಸಿ ಶುಭ ಕೈಯಲ್ಲಿದ್ದ ಮಗುವನ್ನು ತೆಗೆದುಕೊಂಡ ಸುದೀಪ್ ಆ ಮಗುವನ್ನು ಮುದ್ದು ಮಾಡುತ್ತಿದ್ದರೆ ಸುದೀಪ್ನನ್ನೇ ಕೆಲವು ಕ್ಷಣಗಳ ಕಾಲ ನೋಡಿದ ನಿರ್ವಿಕಾ ನಿಧಾನವಾಗಿ ಅಳಲು ಸ್ಟಾರ್ಟ್ ಮಾಡಿ ಹಾಲ್ ಫುಲ್ ಮಾರ್ದನಿಸುವ ಥರ ಜೋರಾಗಿ ಅಳುತ್ತಿದ್ದರೆ, ಏನಾಯ್ತಮ್ಮ ಎಂದು ಮಗಳನ್ನು ಎತ್ತುಕೊಂಡು ಸಮಾಧಾನ ಮಾಡುವ ಪ್ರಯತ್ನ ಮಾಡಿದಳು ಶುಭ. ಆದರೆ ನಿರ್ವಿಕಾ ಮಾತ್ರ ಅಳುವುದು ನಿಲ್ಲಿಸದೆ ಸುದೀಪ್ ಕೈಯನ್ನು ಹಿಡಿದುಕೊಂಡು ಎಳೆಯುತ್ತಾ ಇನ್ನೂ ಜೋರಾಗಿ ಅಳುತ್ತಿದ್ದರೆ, ಇವನನ್ನು ಎತ್ತುಕೊಂಡಿರುವುದಕ್ಕ ಈ ಅಳುವು ಎಂದು ಸುದೀಪ್ ಮಗುವಿನ ಹಣೆಗೆ ಮುತ್ತನ್ನು ಕೊಟ್ಟು ಮಗುವನ್ನು ಸಿದ್ಧಾರ್ಥ್ ಕೈಗೆ ಕೊಟ್ಟು ಮಗಳನ್ನು ಎತ್ತುಕೊಂಡನು. ಎತ್ತುಕೊಂಡ ತಕ್ಷಣ ಅಳವನ್ನು ನಿಲ್ಲಿಸಿಬಿಟ್ಟ ಮಗಳನ್ನು ಪ್ರೀತಿಯಿಂದ ನೋಡುತ್ತಾ, ನನ್ನ ಮುದ್ದು ಬಂಗಾರಿ, ಆಗ್ಲೇ ಜಲ್ಸಿನ ನಿನಗೆ ಎನ್ನುತ್ತಿದ್ದರೆ ಎಲ್ಲರೂ ನಗುತ್ತಾ ನೋಡುತ್ತಿದ್ದಾರೆ.
ಈ ಪುಟ್ಟ ಬೇಬಿ ಡ್ಯಾಡಿ ಮಗಳಾ ಎಂದು ನಿರ್ವಿಕಾ ಕೆನ್ನೆಗೆ ಮುತ್ತನ್ನು ಕೊಟ್ಟ ಸಿದ್ಧಾರ್ಥ್ ಒಳಗಡೆಗೆ ಬರುತ್ತಿರುವ ದಿವ್ಯಾ ವಿಕ್ರಮ್ನನ್ನು ನೋಡಿ ನಗುತ್ತಾ ಹೆದರು ಹೋದನು. ಆಯ್ ಸಿದ್ದು ಎನ್ನುತ್ತಾ ದಿವ್ಯಾ ಮಗುವನ್ನು ತೆಗೆದುಕೊಂಡರೆ ಸಿದ್ಧಾರ್ಥ್ನನ್ನು ಹಗ್ನೊಂದಿಗೆ ಮಾತನಾಡಿಸಿ ಆಯ್ ಸಾಕ್ಷಿ ಎನ್ನುತ್ತಾ ಆಕೆ ಎದುರಿಗೆ ಚೇರನ್ನು ಎಳೆದುಕೊಂಡು ಕುಳಿತುಕೊಂಡನು ವಿಕ್ರಮ್. ಮನೆಯೆಲ್ಲ ಹಬ್ಬದ ವಾತಾವರಣದಿಂದ ಕೂಡಿದೆ. ಮಗು ಮಾತ್ರ ಸೇಮ್ ನಿನ್ನ ತರಾನೇ ತುಂಬ ಕ್ಯೂಟ್ ಆಗಿ ಇದ್ದಾನೆ. ಸಾಕ್ಷಿ ಸಣ್ಣಗೆ ನಗುತ್ತಾ ನೋಡುತ್ತಿದ್ದರೆ ಹೊರಗಡೆಗೆ ಹೋಗುತ್ತಿರುವ ಸುಮಿತ್ರಾಳನ್ನು ನೋಡಿ ಆಯ್ ಆಂಟಿ ಎಂದು ಮಾತನಾಡಿಸಿದನು ವಿಕ್ರಮ್. ಬದಲಿಗೆ ಸಣ್ಣಗೆ ಸ್ಮೈಲ್ ಕೊಟ್ಟು ಹೊರಗಡೆಗೆ ಹೋಗುತ್ತಿರುವ ಸುಮಿತ್ರಾ ಕಡೆಗೆ ನೋಡುತ್ತಾ, ನಿಮ್ಮತ್ತೆ ಈಗ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರಾ ಎಂದು ಕೇಳಿದನು ಸಂದೇಹದಿಂದ. ಚೆನ್ನಾಗಿಯೇ ನೋಡಿಕೊಳ್ಳುತ್ತಿದ್ದಾರೆ ವಿಕ್ರಮ್ ಎಂದಳು ಸಣ್ಣಗೆ ನಗುತ್ತಾ. ಮೊನ್ನೆ ಪ್ರಿಯಾ ಬಂದಿದ್ಲಂತೆ ಅಲ್ವಾ? ನಮ್ಮ ಮನೆಗೆ ಬರದೇ ಹೋಗಿದ್ದಾಳೆ. ಎಷ್ಟಾದರೂ ನೀವು ಬೆಸ್ಟ್ ಫ್ರೆಂಡ್ಸ್, ನಾನು ಜಸ್ಟ್ ಫ್ರೆಂಡ್ ಅಷ್ಟೇ ಅಲ್ವಾ ಎಂದು ಹೇಳುತ್ತಿರುವ ವಿಕ್ರಮ್ನನ್ನು ನೋಡಿ ನಗುತ್ತಾ, ನೀನು ಸಹ ಬೆಸ್ಟ್ ಫ್ರೆಂಡೇ, ನೀವು ಸಹ ಗುಡ್ ನ್ಯೂಸ್ ಹೇಳಿದ್ರೆ ಅವಳು ತಪ್ಪದೇ ಬರ್ತಾಳೆ ಎಂದಳು. ಆ ಮಾತಿಗೆ ವಿಕ್ರಮ್ ಸಣ್ಣಗೆ ಮುಗುಳ್ನಕ್ಕರೆ, ಅಬ್ಬೋ ನಾಚಿಕೆ ಎಂದು ಅವನನ್ನು ಟೀಸ್ ಮಾಡುತ್ತಿದ್ದಾಳೆ ಸಾಕ್ಷಿ. ಸ್ವಲ್ಪ ಸಮಯಕ್ಕೆ ಕಿರಣ್ ಸಹ ಬಂದನು. ಸಿದ್ಧಾರ್ಥ್ ಫ್ರೆಂಡ್ಸ್ ಜೊತೆಗೆ ಸುಮಿತ್ರಾ ಕೃಷ್ಣ ಪ್ರಸಾದ್ರವರ ಕ್ಲೋಸ್ ಫ್ರೆಂಡ್ಸ್ ಎಲ್ಲರೂ ಮಗುವನ್ನು ನೋಡುವುದಕ್ಕೆ ಬಂದಿದ್ದಾರೆ. ಯಂಗ್ ಗ್ಯಾಂಗ್ಸ್ ಒಂದತ್ರ, ದೊಡ್ಡವರ ಗ್ಯಾಂಗ್ ಎಲ್ಲ ಒಂದತ್ರ ಸೇರಿ ಪಾರ್ಟಿಯನ್ನು ಎಂಜಾಯ್ ಮಾಡುತ್ತಿದ್ದಾರೆ. ಆಕಾಶ್, ಆ ಹುಡುಗಿ ಯಾರು ಹೊಸದಾಗಿ ಕಾಣಿಸುತ್ತಿದ್ದಾಳೆ? ನಿತ್ಯ ಪಕ್ಕದಲ್ಲಿ ನಗುತ್ತಾ ಮಾತನಾಡುತ್ತಿರುವ ಪ್ರಣವಿಯನ್ನು ನೋಡುತ್ತಾ ಕೇಳಿದನು ಸುದೀಪ್. ಆಕೆನಾ ಎಂದು ಆಕಾಶ್ ಪಕ್ಕದಲ್ಲೇ ಕುಳಿತುಕೊಂಡಿರುವ ರಿತ್ವಿಕ್ ಭುಜವನ್ನು ತನ್ನ ಭುಜದಿಂದ ಡಿ ಒಡೆದು, ರಿತ್ವಿಕ್ ಮಾವನ ಮಗಳು, ರಿತ್ವಿಕ್ ಒಪ್ಪಿಕೊಂಡರೆ ಲೈಫ್ ಪಾರ್ಟ್ನರ್ ಆಗ್ತಾಳೆ, ಎರಡೂ ಕುಟುಂಬದವರಿಗೆ ಒಪ್ಪಿಗೆನೆ ಎಂದನು ಆಕಾಶ್ ಗುರಾಯಿಸಿಕೊಂಡು ನೋಡುತ್ತಿರುವ ರಿತ್ವಿಕ್ನನ್ನು ಓರೆಯಾಗಿ ನೋಡುತ್ತಾ. ಹೌದಾ, ನಿಜಾನಾ? ಹುಡುಗಿ ಚೆನ್ನಾಗಿದ್ದಾಳೆ, ಮದುವೆ ಮಾಡಿಕೊಳ್ಳಬಹುದಲ್ವ ರಿತ್ವಿಕ್? ಯಾವುದಾದರೂ ರೈಟ್ ಏಜ್ಗೆ ಆದ್ರೇನೆ ಚೆನ್ನಾಗಿರುತ್ತದೆ. ಸುದೀಪ್ ಮಾತುಗಳಿಗೆ ರಿತ್ವಿಕ್ ನೀರಸವಾಗಿ ನೋಡುತ್ತಾ, ಅಣ್ಣ ನೀವು ಸಹ, ನನಗೇನು ಆಗ್ಲೇ ವಯಸ್ಸಾಗೋಗಿಲ್ಲ ಎಂದನು. ಸುದೀಪ್ ನಕ್ಕು, ಸರಿ ಬಿಡು, ಮೂಡಪ್ ಆಗ್ಬೇಡ, ಎಂಜಾಯ್ the party ಎಂದು ಡ್ರಿಂಕ್ ಸಿಪ್ ಮಾಡಿದ ಸುದೀಪ್, ಆಕಾಶ್ ನೀನು ಕುಡಿಯುತ್ತಿಲ್ಲ ಯಾಕೆ ಎಂದು ಕೇಳಿದನು. ತಂಗಿಯನ್ನು ಹಳೆಯನನ್ನು ಮನೆ ಹತ್ರ ಡ್ರಾಪ್ ಮಾಡಬೇಕು ಅಲ್ವಾ? ಬಾವ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ರು, ಆದರೆ ಅವರನ್ನು ನೋಡಿಕೊಳ್ಳಬೇಕಾದ ಜವಾಬ್ದಾರಿ ನನಗೆ ಇದೆ ಅಲ್ವಾ ಎಂದನು. ಅದು ಸಹ ಕರೆಕ್ಟೇ ಬಿಡು ಎಂದನು ಸುದೀಪ್ ಸಣ್ಣಗೆ ನಗುತ್ತಾ.
ರಿತ್ವಿಕ್ ನಿತ್ಯ ಸುಧಾ ಮಧ್ಯದಲ್ಲಿ ಕುಳಿತುಕೊಂಡು ಎಲ್ಲರೊಂದಿಗೆ ಪ್ರಿಯಾಗಿ ಮಾತನಾಡುತ್ತಿರುವ ಪ್ರಣವಿಯನ್ನು ನೋಡುತ್ತಾ, ಎಲ್ಲರೂ ಹೇಳ್ತಿದ್ದಾರೆ, ಆದರೆ ಆ ಹುಡುಗಿಗೆ ಮಾತ್ರ ನನ್ನ ಮೇಲೆ ಇಂಟ್ರೆಸ್ಟ್ ಇರುವ ಥರ ಸ್ವಲ್ಪನೂ ಸಹ ಅನ್ನಿಸುತ್ತಿಲ್ಲ. ನಾನು ನೋ ಹೇಳ್ದೆ ಅಂತ ಹರಟಾಗಿರ್ತಾಳ, ಇಲ್ಲ ಅಂದರೆ ಇವನು ಅಲ್ಲದಿದ್ದರೆ ಇನ್ನೊಬ್ಬನು ಅಂತ ಲೈಟ್ ತೆಗೆದುಕೊಂಡಳ. ಹಾಂ, ಯಾವುದಾದ್ರೆ ನನಗೇನು, ಆ ಹುಡುಗಿಯ ಬಗ್ಗೆ ಎಷ್ಟು ಕಡಿಮೆ ಯೋಚಿಸಿದರೆ ಅಷ್ಟು ಒಳ್ಳೆಯದು ಎಂದು ನೋಟ ಬದಲಿಸಿಕೊಂಡು ಡ್ರಿಂಕ್ ಸಿಪ್ ಮಾಡಿ ಚಿಲ್ಲಿ ಚಿಕನ್ ಬಾಯಲ್ಲಿ ಹಾಕಿಕೊಂಡನು. ಟೆರೆಸ್ ಮೇಲೆ ಸ್ವಲ್ಪ ಹೊತ್ತು ಸಮಯ ಕಳೆದು ವಿಜಯ್ ರೂಮಿನೊಳಕ್ಕೆ ಬರುವಷ್ಟರಲ್ಲಿ ಸ್ನಾನ ಮಾಡಿ ಸೀರೆ ಉಟ್ಟುಕೊಂಡು ಮಿರರ್ ಮುಂದೆ ನಿಂತುಕೊಂಡ ಕೃತಿಕಾ ಕರಿಮಣಿ ಸರದ ಹುಕ್ನಲ್ಲಿ ಸಿಕ್ಕಾಕೊಂಡಿರುವ ತನ್ನ ಕೂದಲನ್ನು ತೆಗೆಯುವುದಕ್ಕೆ ನಾನಾ ರೀತಿಯ ಕಷ್ಟಗಳನ್ನು ಪಡುತ್ತಿದ್ದಾಳೆ. ಬಾಗಿಲಿಗೆ ಹೊರಗೆ ನಿಂತುಕೊಂಡು ಆಕೆಯ ಕಷ್ಟಗಳನ್ನು ಮುಗುಳ್ನಗೆಯೊಂದಿಗೆ ಕೆಲವು ಕ್ಷಣಗಳ ಕಾಲ ನೋಡಿದ ವಿಜಯ್, ಕೃತಿಕಾ ಬೇಸರದಿಂದ ಸಿಕ್ಕಾಕೊಂಡಿರುವ ಕೂದಲ ಮೇಲೆ ತನ್ನ ಪ್ರತಾಪವನ್ನು ತೋರಿಸುವುದಕ್ಕೆ ರೆಡಿಯಾಗುತ್ತಿದ್ದರೆ ಫಾಸ್ಟಾಗಿ ಬಂದು ಆಕೆಯ ಕೈಯನ್ನು ಹಿಡಿದುಕೊಂಡನು. ಆತನ ಸ್ಪರ್ಶಕ್ಕೆ ಪಟ್ಟಂತ ತಲೆಯೆತ್ತಿ ಮಿರರ್ನೊಳಗಿಂದ ನೋಡಿದಳು ಕೃತಿಕಾ. ನನ್ನ ತಲೆ ತಿನ್ನುವುದಕ್ಕಾದರೆ ನಿನಗೆ ಗಂಟೆಗಳು ಗಂಟೆಗಳ ಕಾಲ ತಾಳ್ಮೆ ಇರುತ್ತದೆ, ಈ ಕೂದಲನ್ನು ತೆಗೆಯುವುದಕ್ಕೆ ಮಾತ್ರ ಸ್ವಲ್ಪನೂ ಸಹ ತಾಳ್ಮೆ ಇರುವುದಿಲ್ಲ. ಹೇಗಂದ್ರೆ ಹಾಗೆ ಹೇಳಿದರೆ ನಿನ್ನ ಕೂದಲೊಂದಿಗೆ ಆ ಚೈನ್ ಸಹ ಕಿತ್ತೋಗುತ್ತದೆ. ಕೈಗಳು ತೆಗಿ, ನಾನು ತೆಗೆಯುತ್ತೇನೆ ಎಂದನು. ಕೈಗಳು ತೆಗೆದ ಕೃತಿಕಾ ಸಿಕ್ಕಾಕೊಂಡಿರೋ ಕೂದಲನ್ನು ತೆಗೆಯುತ್ತಿರುವ ವಿಜಯ್ ಬೆರಳುಗಳು ಕತ್ತಿನ ಮೇಲೆ ಕದಲಾಡುತ್ತಾ ಕಚಗುಳಿ ಹಿಡುತ್ತಿದ್ದರೆ ಬ್ಲಷ್ ಆಗುತ್ತಾ ಮುಗುಳ್ನಗೆಯೊಂದಿಗೆ ಮಿರರ್ನೊಳಗಿಂದ ಅವನನ್ನೇ ರೆಪ್ಪೆಯಾಡಿಸದೆ ನೋಡುತ್ತಿದ್ದಾಳೆ. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗಗಳಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.